ಬೆಳಗ್ಗೆ ಎದ್ದಾಗ ಹಿಂದಿನ ದಿನವೇ ತಿಂಡಿಗೆ ಏನು ರೆಡಿ ಮಾಡ್ಕೊಳ್ಳದೆ ಇದ್ದಾಗ ಏನಪ್ಪ ಇವತ್ತು ತಿಂಡಿ ಅಂತ ಅನ್ನಿಸ್ದಾಗ ಪಟಾಪಟ್ ಅಂತ ಅರ್ಧ ಗಂಟೆಯಲ್ಲಿ ರೆಡಿಯಾಗುವಂಥ ಇನ್ಸ್ಟೆಂಟ್ ಪುರಿ ಇಡ್ಲಿ ಅಥವಾ ಮಂಡಕ್ಕಿ ಇಡ್ಲಿ ಟ್ರೈ ಮಾಡ್ಬೋದು. ತುಂಬಾ ಹಗುರಕ್ಕೆ ಸಾಫ್ಟಾಗಿ ಫ್ಲಫಿಯಾಗಿ ರುಚಿ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈಗ ಇನ್ಸ್ಟೆಂಟ್ ಪುರಿ ಇಡ್ಲಿ ಮಾಡೋ ವಿಧಾನನ ನೋಡೋಣ. ಮಂಡಕ್ಕಿ ಇಡ್ಲಿಗೆ ಒಂದು ಬಟ್ಲನ್ನ ಎಲ್ಲದಕ್ಕೂ ಅಳತೆಗೆ ತೊಗೊಂಡಿದ್ದೀನಿ. ಮಂಡಕ್ಕಿನ ಮೂರು ಬಟ್ಲು ತೊಗೊಂಡಿದ್ದೀನಿ. ಇದು ಸಪ್ಪೆ ಮಂಡಕ್ಕಿ ಬರುತ್ತಲ್ಲ, ಅದನ್ನು ತೊಗೊಳ್ಬೇಕು, ಉಪ್ಪಿರೋ ಅಂಥದ್ದನ್ನು ತೊಗೊಳ್ಬಾರ್ದು, ಅದು ಅಷ್ಟು ಸರಿ ಹೋಗಲ್ಲ. ಮೂರು ಬಟ್ಲು ಮಂಡಕ್ಕಿನ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕ್ತೀನಿ. ಒಂದು ಐದು ಹತ್ತು ನಿಮಿಷ ನೆನೆಸ್ಬೇಕು, ಮಂಡಕ್ಕಿ ಎಲ್ಲ ಮೆತ್ತಗಾಗಬೇಕು. ಇದನ್ನೀಗ ನೆನೆಯೋದಕ್ಕೆ ಬಿಡೋಣ. ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪುಟ್ಟ ಬಾಣಲಿನಲ್ಲಿ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕಿದೆ. ಉದ್ದಿನಬೇಳೆ ಕಡಲೆಬೇಳೆ ಎರಡು ಸೇರಿ ಒಂದೂವರೆ ಟೀ ಸ್ಪೂನಷ್ಟು, ಹಸಿಮೆಣಸಿನ್ಕಾಯಿ ಒಂದು ಎರಡು ಮೂರು, ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹಚ್ಚಿ ಹಚ್ಚಿಟ್ಕೊಂಡು ಕರಿಬೇವಿನ ಸೊಪ್ಪನ್ನ ಹಾಕಿದ್ದೀನಿ. ಇಡ್ಲಿನಲ್ಲಿ ಸೇರಿಸೋದ್ರಿಂದ ಕರಿಬೇವಿನ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡೆ. ಈಗ ಒಗ್ಗರಣೆ ರೆಡಿ ಆಯಿತು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಪುರಿನೆಲ್ಲ ನೀರಲ್ಲಿ ಹಾಕಿಟ್ಟಿದ್ದೆ, ಐದು ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಮೆತ್ತಗಾಗಿದೆ. ಈ ಥರ ಹಿಂಡ್ಕೊಂಡು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ಳೋಣ. ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಈಗ ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ನೀರು ಹಾಕಬಾರ್ದು, ಗಟ್ಟಿಯಾಗಿ ಗ್ರೈಂಡ್ ಮಾಡಬೇಕು. ನುಣ್ಣಗೆ ರುಬ್ಕೊಳ್ಳೋಣ. ಪುರಿ ರುಬ್ಬಿದ್ದಾಯಿತು. ಇದನ್ನು ಒಂದು ಬೌಲ್ನಲ್ಲಿ ಹಾಕ್ಕೊಳ್ಳೋಣ. ರುಬ್ಕೊಂಡಿರೋ ಮಂಡಕ್ಕಿ ಒಳಗೆ ಈ ಬೌಲಲ್ಲಿ, ಇದೇ ಬೌಲಲ್ಲಿ ಮೂರಷ್ಟು ಪುರಿ ತೊಗೊಂಡಿದ್ದೆ. ಈಗ ಒಂದು ಬೌಲಷ್ಟು ಉಪ್ಪಿಟ್ಟು ರವೆ, ಮೀಡಿಯಮ್ ರವೆ, ಮತ್ತು ಸೇಮ್ ಬೌಲಲ್ಲಿ ಮುಕ್ಕಾಲು ಬಟ್ಲಷ್ಟು ಮೊಸರು, ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಹುಳಿ ಇದ್ದರೂ ಪರವಾಗಿಲ್ಲ, ಸಿಹಿ ಆದರೂ ಪರವಾಗಿಲ್ಲ, ಯಾವ ಮೊಸರನ್ನಾದರೂ ತೊಗೊಳ್ಬೋದು. ಈಗ ಮಿಕ್ಸ್ ಮಾಡೋಣ ಚೆನ್ನಾಗಿ ಎಲ್ಲನೂ. ನೀರು ಹಾಕ್ಕೊಂಡು ಸ್ವಲ್ಪ ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ತೀರಾ ತೆಳ್ಳಗೂ ಇರಬಾರ್ದು. ರವೆ ಇಡ್ಲಿ ನಾವು ಯಾವ ಹದದಲ್ಲಿ ಮಾಡ್ತೀವೋ ಆ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು, ಸರಿಯಾಗಿರುತ್ತೆ. ಸ್ವಲ್ಪ ನೀರು ಹಾಕ್ತೀನಿ.
ಈಗ ಕಲಿಸ್ಕೊಂಡಿದ್ದೆಲ್ಲ ಆಯಿತು. ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡಬೇಕು. ಹತ್ತು ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಬಿಡಬೇಕು. ಹತ್ತು ನಿಮಿಷ ಸೆಟ್ ಆಗಿದ್ದಾಗಿದೆ. ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ. ಒಂದೇ ಸಲ ನೀರು ಹಾಕಬಾರ್ದು, ನೋಡಿಕೊಂಡು ಹದ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದರಲ್ಲಿ ಇನ್ನೂ ಉಪ್ಪು ಹಾಕಿಲ್ಲ, ಉಪ್ಪು ಹಾಕ್ತೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪು. ಮತ್ತು ರೆಡಿ ಮಾಡಿಕೊಂಡಿರೋ ಒಗ್ಗರಣೆನೂ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನೊಂದು ಚೂರು ನೀರು ಹಾಕ್ತೀನಿ. ರವೆ ಇಡ್ಲಿನ ನಾವು ಯಾವ ಹದಕ್ಕೆ ಮಾಡ್ಕೊಳ್ತೀವೋ ಆ ಹದ ಮಾಡ್ಕೊಳ್ಬೇಕು ಇದಕ್ಕೆ. ಈಗ ಬ್ಯಾಟರ್ ರೆಡಿ ಆಯಿತು. ಈಗ ಕೊನೆಯದಾಗಿ ಇದಕ್ಕೊಂದು ಈನೋ ಹಾಕೋಣ. ಇನ್ಸ್ಟೆಂಟಾಗಿ ಮಾಡೋ ಬ್ರೇಕ್ಫಾಸ್ಟ್ ರೆಸಿಪಿ ಆದ್ದರಿಂದ ಈನೋ ಹಾಕಲೇಬೇಕು. ಈನೋ ಇಲ್ಲ ಅಂದರೆ ಸೋಡಾ ಕೂಡ ಒಂದು ಅರ್ಧ ಟೀ ಸ್ಪೂನಷ್ಟು ಸೋಡಾನು ಹಾಕ್ಕೊಳ್ಬೋದು, ಅಡುಗೆ ಸೋಡಾ. ಈಗ ಇದರಲ್ಲಿ ಒಂದು ಪ್ಯಾಕೆಟಷ್ಟು ಈನೋ ಹಾಕ್ತಾಯಿದ್ದೀನಿ. ಬ್ಯಾಟರ್ ಈಗ ರೆಡಿ ಆಯಿತು. ಇಡ್ಲಿ ಬೇಯಿಸೋದಕ್ಕೆ ಇಟ್ಬಿಡೋಣ. ಈನೋ ಹಾಕಿದ ತಕ್ಷಣ ಬೇಯೋದಕ್ಕೆ ಇಟ್ಬಿಡಬೇಕು. ಈಗ ಗೋಡಂಬಿನ ನಾನು ಮೊದಲೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಒಂದೊಂದು ಗೋಡಂಬಿ ಇಡ್ತೀನಿ ಮೊದಲಿಗೆ. ಇಲ್ಲ ಈ ಥರ ಮಾಡಲ್ಲ ಅಂದರೆ ನೀವು ಸಣ್ಣ ಸಣ್ಣ ಪೀಸ್ ಮಾಡಿ ಗೋಡಂಬಿನ ಹಿಟ್ಟಿನಲ್ಲಿ ಹಾಕ್ಬಿಟ್ಟು ಕೂಡ ಬೇಯಿಸ್ಬೋದು. ಹೈ ಫ್ಲೇಮ್ನಲ್ಲಿ ಹದಿನೈದು ನಿಮಿಷ ಸ್ಟೀಮ್ ಮಾಡಬೇಕು. ಕಾಲು ಗಂಟೆ ಸ್ಟೀಮ್ ಮಾಡೋಕ್ಕಿಟ್ಟಿದ್ದೆ. ಇಡ್ಲಿ ಎಲ್ಲ ರೆಡಿಯಾಗಿದೆ. Instant ಮಂಡಕ್ಕಿ ಇಡ್ಲಿ ಕಾಯಿ ಚಟ್ನಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಹೆಸರುಬೇಳೆ ರವೆ ಮಸಾಲೆ ಇಡ್ಲಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಬಾಣಲಿನಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋಣ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೋಣ. ಸಾಸಿವೆ ಸಿಡಿತಾ ಇದೆ. ಉದ್ದಿನಬೇಳೆ, ಕಡಲೆಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು. ಹಸಿಮೆಣಸಿನ್ಕಾಯಿ ಎರಡು ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿರೋದು. ಒಂದು ಸಣ್ಣ ಈರುಳ್ಳಿ, ಮತ್ತು ಒಂದು ಕ್ಯಾರೆಟ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದ್ರ ಜೊತೆ ಹುರುಳಿಕಾಯಿ, ಬಟಾಣಿ, ಕ್ಯಾಪ್ಸಿಕಮ್ ಯಾವ ತರಕಾರಿ ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬರೀ ಕ್ಯಾರೆಟ್ ಮಾತ್ರ ಹಾಕ್ತಾಯಿದ್ದೀನಿ. ಈಗ ಕ್ಯಾರೆಟ್ ಎಲ್ಲ ಸ್ವಲ್ಪ ಫ್ರೈ ಮಾಡಿದ್ದೀನಿ. ಈಗ ಈ ಕಪ್ಪಲ್ಲಿ ಒಂದು ಕಪ್ಪು ರವೆ, ಉಪ್ಪಿಟ್ಟು ರವೆ ಹಾಕ್ತಾಯಿದ್ದೀನಿ. ಇದೇ ಕಪ್ಪಲ್ಲಿ ಒಂದು ಕಪ್ಪು ಹೆಸರು ಬೇಳೆನ ನೆನೆಸಿಟ್ಟಿದ್ದೆ. ಟೂ ಆ್ಯಂಡ್ ಹಾಫ್ ಅವರ್ಸ್ ನೆನೆಸಿ ನೀರು ಸೋರಿಸಿಟ್ಟಿದ್ದೀನಿ. ಈ ರವೆನ ಒಂದು ಎರಡು ನಿಮಿಷ ಹುರಿಬೇಕು, ಬಹಳ ಹೊತ್ತು ಹುರಿಬಾರ್ದು. ಈಗ ಹುರಿದಿದ್ದು ಸಾಕು, ಎರಡು ನಿಮಿಷ ಆಯಿತು. ಸ್ಟವ್ ಆಫ್ ಮಾಡ್ತೀನಿ. ಇದು ಈಗ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಹೆಸರು ಬೇಳೆನ ಟೂ ಆ್ಯಂಡ್ ಹಾಫ್ ಅವರ್ಸ್ ನೆನೆಸಿಟ್ಟಿದ್ದೆ. ಈಗ ನೀರೆಲ್ಲ ಸೋರು ಹಾಕಿದ್ದೀನಿ, ಕರೆಕ್ಟಾಗಿ ನೆಂದಿದೆ. ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಂಡೆ ಗ್ರೈಂಡ್ ಮಾಡಬೇಕು. ಈ ಹದದಲ್ಲಿ ಇಷ್ಟು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ ಹೆಸರು ಬೇಳೆನ. ರುಬ್ಬಿಟ್ಕೊಂಡಿರೋ ಹೆಸರು ಬೇಳೆಗೆ ಸ್ವಲ್ಪ ಹಿಂಗೆ ಹಾಕ್ತೀನಿ, ಉಪ್ಪು, ಶುಂಠಿ ಸಣ್ಣದಾಗಿ ಚೂರು ಮಾಡ್ಕೊಂಡಿರೋ ಸ್ವಲ್ಪ ಶುಂಠಿ, ಮತ್ತು ಈ ರವೆ ಮಿಶ್ರಣನ ಒಗ್ಗರಣೆ ಮಾಡ್ಕೊಂಡಿರೋ ರವೆ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಗಟ್ಟಿ ಮೊಸರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈಗ ಮುಚ್ಚಿಟ್ಟು ಒಂದು ಐದು ನಿಮಿಷ ಸೆಟ್ ಆಗಕ್ಕೆ ಬಿಡೋಣ. ಐದರಿಂದ ಹತ್ತು ನಿಮಿಷ ಸೆಟ್ ಆಗಕ್ಕೆ ಬಿಡೋಣ. ಯಾಕೆಂದರೆ ರವೆನ ಸ್ವಲ್ಪ ಮೊಸರು ಎಲ್ಲ ಹಾಕಿದ್ದೀನಲ್ಲ, ಅದೆಲ್ಲ ಸ್ವಲ್ಪ ರವೆ ಹೀರ್ಕೊಂಡು ನೆನೆಯುತ್ತೆ ರವೆ. ಹತ್ತು ನಿಮಿಷ ಮುಚ್ಚಿಟ್ಟಿದ್ದೆ. ಈಗ ರವೆ ಎಲ್ಲ ಸೆಟ್ಟಾಗಿದೆ. ಇವಾಗ ಇದರಲ್ಲಿ ಇದು ಗಟ್ಟಿ ಇದೆ. ಈಗ ಸ್ವಲ್ಪ ಈನೋ ಹಾಕಿ ಸ್ವಲ್ಪ ನೀರು ಹಾಕ್ತೀನಿ. ಒಂದು ಟೀ ಸ್ಪೂನಷ್ಟು ಈನೋ ಫ್ರೂಟ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ, ತುಂಬ ತೆಳ್ಳಗೂ ಇರಬಾರ್ದು ರವೆ ಇಡ್ಲಿ. ಈಗ ಇಡ್ಲಿಗಳನ್ನು ರೆಡಿ ಮಾಡೋಣ. ಇಡ್ಲಿ ಪ್ಲೇಟಲ್ಲಿ ಎಣ್ಣೆ ಹಚ್ಚಿಟ್ಟಿದ್ದೀನಿ.
ಈಗ ನೀರು ಬಿಸಿಯಾಗಿದೆ ಇಡ್ಲಿ ಕುಕ್ಕರಲ್ಲಿ. ಇದನ್ನು ಒಂದು ಕಾಲು ಗಂಟೆ ಸ್ಟೀಮ್ ಮಾಡೋಣ. ಸ್ಟೀಮ್ ಮಾಡೋಕ್ಕೆ ಇಟ್ಬಿಟ್ಟು ಕಾಲು ಗಂಟೆ ಆಯಿತು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡೋಣ ಇಡ್ಲಿ ಹೇಗಾಗಿದೆ ಅಂತ. ಇಡ್ಲಿ ರೆಡಿಯಾಗಿದೆ. ಹೆಸರುಬೇಳೆ ರವೆ ಮಸಾಲೆ ಇಡ್ಲಿ ರೆಡಿ ಆಯಿತು. ಸ್ವಲ್ಪ ಕೂಲಾಗಬೇಕು ತೆಗೆಯೋದಕ್ಕೆ. ಮೃದುವಾಗಿ ಚೆನ್ನಾಗಿ ಬಂದಿದೆ. ತುಂಬ ಹೆಲ್ತಿ ಮತ್ತು ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ಇಡ್ಲಿ ಜೊತೆಗೆ ನಾನು ಇಲ್ಲಿ ಚಟ್ನಿ ಮಾಡಿದ್ದೀನಿ, ಕಾಯಿ ಚಟ್ನಿ. ಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನು.